Mee kum khaa, the heo mua nuong Hai chua lai Hai chua lai Tau ai? Tau Hai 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 ನಮಸ್ಕಾರ ಸ್ನೇಹಿತರೆ ಹಿಕೋರಾ ಒಂದು ವಿಚಿತ್ರ ವಿಭಿನ್ನ ಶೀರ್ಷಿಕೆಯೊಂದಿಗೆ ಒಂದು ಚಿತ್ರ ಬಿಡುಗಡೆಯಾಗಿದೆ ಹಿಕೋರಾ ಚಿತ್ರದ ಶೀರ್ಷಿಕೆ ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಸಂಸ್ಥೆಯಲ್ಲಿ ಶ್ರೀಮತಿ ರತ್ನ ಶ್ರೀಧರ್ ಅವರು ನಿರ್ಮಿಸಿ ತಯಾರಾಗಿರುವಂತಹ ಚಿತ್ರ ಹಿಕೋರಾ ಈ ಚಿತ್ರ ನೀನಾಸಂ ಸಂಸ್ಥೆಯಲ್ಲಿ ತರಬೇತಿ ಪಡೆದಂತಹ ಕಿಟ್ಟಿ ಅವರು ನಟನೆ ನಿರ್ದೇಶನ ಮಾಡಿರುವಂತಹ ಚಿತ್ರ ರೆಗ್ಯುಲರ್ ಫಾರ್ಮೆಟ್ ಗಿಂತ ಒಂದು ವಿಭಿನ್ನ ರೀತಿಯ ಶೀರ್ಷಿಕೆ ಜೊತೆಗೆ ವಿಭಿನ್ನ ರೀತಿಯ ಕಥೆಯನ್ನ ಹೊಂದಿರುವಂತಹ ಚಿತ್ರ ಈಕೋರ ಈ ಚಿತ್ರದಲ್ಲಿ ಹಲವು ನೀನಾಸಂನ ಪ್ರತಿಭಾವಂತ ಕಲಾವಿದರು ಅಭಿನಯಿಸಿರುವಂತ ವಿಶೇಷ ಅಂತಾನೆ ಹೇಳಬಹುದು ಈ ಚಿತ್ರದ ಸಂಗೀತ ನಿರ್ದೇಶಕರು ಪೂರ್ಣಚಂದ್ರ ತೇಜಸ್ವಿಯವರು ಐದು ವಿಭಿನ್ನ ರೀತಿಯ ಹಾಡುಗಳು ಒಂದಕ್ಕಿಂತ ಒಂದು ವಿಭಿನ್ನ ಹಾಡುಗಳು ಈ ಚಿತ್ರದಲ್ಲಿ ನಾವು ಕೇಳಬಹುದು ನೋಡಬಹುದು ಶಂಕರ್ ಮಹಾದೇವನವರು ಅವರು ಹಾಡಿರುವಂತಹ ಹಾಡು ಗಣೇಶ್ ಹೆಬ್ರಿ ಅವರು ಹಾಡಿರುವಂತಹ ಹಾಡು ಹೀಗೆ ವಿಭಿನ್ನ ಗಾಯಕರು ಕೂಡ ಈ ಚಿತ್ರದ ಹಾಡಿಗೆ ಧ್ವನಿಯಾಗಿದ್ದಾರೆ ಸಾಹಿತ್ಯ ಆಗಿರಬಹುದು ಸಂಗೀತ ಸಂಯೋಜನೆ ಆಗಿರಬಹುದು ಗಾಯಕರ ಹಾಡುಗಾರಿಕೆ ಎಲ್ಲವೂ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಮೂಡಿಬಂದಿವೆ ಐದು ಹಾಡುಗಳು ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ ಸಾಹಿತ್ಯ ಸಂಗೀತ ಹಾಡುಗಾರಿಕೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಇರುವಂತದ್ದು ಈ ಚಿತ್ರದ ಹಾಡುಗಳ ವಿಶೇಷ ಅಂತಾನೆ ಹೇಳ್ಬೋದು ಇನ್ನು ಕತೆಯ ವಿಚಾರಕ್ಕೆ ಬಂದರೆ ಕತೆ ಕೂಡ ರೆಗ್ಯುಲರ್ ಫಾರ್ಮೆಟ್ಗಿಂತ ಒಂದು ವಿಭಿನ್ನ ರೀತಿಯ ವಿಶೇಷವಾದಂತಹ ನೂತನ ರೀತಿಯ ಕಥೆಯನ್ನ ಹಾಗೆ ನಿರೂಪಣೆ ಕೂಡ ನೂತನವಾಗಿದೆ ಕಲಾವಿದರ ಅಭಿನಯ ಪ್ರಕಾಶ್ ಬೆಳವಾಡಿಯ ಅವರಾಗಿರಬಹುದು ಸ್ಪಂದನಾ ಅವರಾಗಿರಬಹುದು ಸರ್ದಾರ್ ಸತ್ಯ ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ ಖ್ಯಾತ ನಿರ್ದೇಶಕ ಮಠ ಚಿತ್ರ ನಿರ್ ನಿರ್ದೇಶಕರಾದಂತಹ ಗುರುಪ್ರಸಾದ್ ಅವರು ಹೀಗೆ ಹಲವು ಪ್ರತಿಭಾವಂತ ಕಲಾವಿದರು ಈ ಚಿತ್ರದಲ್ಲಿ ತಮ್ಮ ಅಭಿನಯ ಸಾಮರ್ಥ್ಯವನ್ನ ಮೆರೆದಿದ್ದಾರೆ ಅಂತಾನೆ ಹೇಳಬಹುದು ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯುತ್ತಮ ಚಿತ್ರ ರೆಗ್ಯುಲರ್ ಫಾರ್ಮಟ್ ಚಿತ್ರಗಳನ್ನ ನೋಡಿ ಬೇಸಂತ ಪ್ರೇಕ್ಷಕರಿಗೆ ಈ ಚಿತ್ರದ ಶೀರ್ಷಿಕೆಯೊಂದಿಗೆ ಒಂದು ವಿಭಿನ್ನತೆ ಹೊಸತನ ನೀಡ್ತಾ ಇದೆ ಚಿತ್ರ ಈ ಚಿತ್ರದ ತಂಡದವರು ಒಂದು ವಿಭಿನ್ನ ಪ್ರಯತ್ನವನ್ನ ನೀನಾಸಂ ಪ್ರತಿಭೆಗಳು ಈ ಚಿತ್ರದ ನಿರ್ಮಾಪಕಿ ಶ್ರೀಮತಿ ರತ್ನ ಶ್ರೀಧರ್ ಅವರು ಕೂಡ ನೀನಾಸಂನ ಕ್ಯಾಂಟೀನ್ ನಲ್ಲಿ ಕ್ಯಾಂಟೀನ್ ಅನ್ನು ಜೊತೆಗೆ ಹಲವು ನಾಟಕಗಳಲ್ಲಿ ಕೂಡ ಅವರು ಅಭಿನಯವನ್ನು ಮಾಡಿದ್ದಾರೆ ಇದು ಇವರ ಪ್ರಥಮ ಚಿತ್ರ ಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಚಿತ್ರ ನಿರ್ಮಾಣ ಆಗಿರಬಹುದು ಕಲಾವಿದರ ಅಭಿನಯ ಆಗಿರಬಹುದು ಹಾಡುಗಳಾಗಿರಬಹುದು ಕತೆ ಆಗಿರಬಹುದು ಎಲ್ಲವೂ ಅದ್ಭುತವಾಗಿದೆ ಲೊಕೇಶನ್ ಆಗಿರಬಹುದು ಚಿತ್ರೀಕರಣ ಮಾಡಿರುವಂತಹ ಲೊಕೇಶನ್ ಕೂಡ ತುಂಬಾನೇ ಅದ್ಭುತವಾಗಿದ್ದಾವೆ ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ ಜೋಗದಲ್ಲಿ ಶೂಟ್ ಮಾಡಿರುವಂತಹ ಹಲವು ದೃಶ್ಯಗಳು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದ್ದಾವೆ ಚಿತ್ರ ಪ್ರೇಮಿಗಳು ಈ ಚಿತ್ರವನ್ನ ನೋಡಿ ಎಂಜಾಯ್ ಮಾಡೋದ್ರಲ್ಲಿ ಅನುಮಾನ ಇಲ್ಲ ಅಂತಾನೆ ಹೇಳ್ಬೋದು ಯಾಕಂತ ಹೇಳಿದ್ರೆ ಚಿತ್ರ ಅಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಚಿತ್ರಕ್ಕೆ ಶುಭವಾಗಲಿ ಪ್ರೇಕ್ಷಕರ ಪ್ರೋತ್ಸಾಹ ಸಿಗಲಿ ಒಂದು ಅತ್ಯುತ್ತಮ ಚಿತ್ರವನ್ನ ಚಿತ್ರಮಂದಿರದಲ್ಲಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ ಅಂತಾನೆ ಹೇಳ್ಬಹುದು ಚಿತ್ರರಂಗಕ್ಕೆ ನಿರ್ಮಾಪಕರು ಬರೋದೇ ಕಷ್ಟ ಅದರಲ್ಲೂ ಕೂಡ ಮಹಿಳಾ ನಿರ್ಮಾಪಕಿಯರು ತುಂಬಾನೇ ಕಮ್ಮಿ ಇದು ಶ್ರೀಮತಿ ರತ್ನಶ್ರೀಧರ್ ಅವರ ಪ್ರಥಮ ನಿರ್ಮಾಣದ ಚಿತ್ರ ಚಿತ್ರಕ್ಕೆ ಶುಭವಾಗಲಿ ಯಾಕಂತ ಹೇಳಿದ್ರೆ ಚಿತ್ರ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಮನರಂಜನೆಗೆ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತಾನೆ ಹೇಳ್ಬಹುದು ಚಿತ್ರಕ್ಕೆ ಶುಭವಾಗಲಿ ತಾವೆದುರು ಚಿತ್ರಮಂದಿರದಲ್ಲಿ ಚಿತ್ರವನ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತೇವೆ ಧನ್ಯವಾದಗಳು ಸ್ನೇಹಿತರೆ ದಯವಿಟ್ಟು ಈ ದಿನ ಎಲ್ಲರೂ ಕನ್ನಡ ಸಿನಿಮಾವನ್ನು ನೋಡಿ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ ಹೊಸ ನಿರ್ಮಾಪಕರು ಹೊಸ ನಿರ್ದೇಶಕರು ಅವರಿಗೆಲ್ಲರಿಗೂ ನೀವು ಪ್ರೇಕ್ಷಕರ ಕೈ ಹಿಡಿಬೇಕು ಪ್ರೇಕ್ಷಕರೇ ಅನ್ನದಾತರು ನಿರ್ಮಾಪಕರು ನಿರ್ಮಾಪಕರು ಸಿನಿಮಾಕ್ಕೆ ಅನ್ನದಾತರಾದರೆ ನಿರ್ಮಾಪಕರಿಗೆ ಪ್ರೇಕ್ಷಕರು ಅನ್ನದಾತರು ಆಮೇಲೆ ನಾನು ಈ ಜರ್ನಿಯಲ್ಲಿ ನಾನು ಏನೇನೆಲ್ಲ ಕಳ್ಕೊಂಡೆ ಏನೇನೆಲ್ಲ ತಗೊಂಡೆ ಏನು ಕಳ್ಕೊಂಡೆ ಏನು ಬಿಟ್ಟೆ ಅದನ್ನೆಲ್ಲ ಬದಿಗಿಟ್ಟು ನಾನು ಮಾತಾಡೋದಾದರೆ ನನಗೆ ಆಡಿಯೋ ಸಂಸ್ಥೆ ಅಂದ್ರೆ ಆಕಾಶ್ ಆಡಿಯೋ ಗೋಪಾಲಣ್ಣ ಅಂತ ನನ್ನ ಆತ್ಮೀಯ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಒಂದಿಷ್ಟು ಮುಂದೆ ತಗೊ ಬಂದ್ರು ನಂತರ ನಾನು ಡಿಸ್ಟ್ರಿಬ್ಯೂಷನ್ ಅಂತ ಹೋಗ್ಬೇಕು ಅಂತ ಅಂದ್ಕೊಂಡಾಗ ಹೇಗೆ ಹೇಗೆ ಕಂದ್ಕೊಂಡಾಗ ನನಗೆ ಆ ದಾರಿಯನ್ನ ತೋರಿಸಿದ್ದು ಗೋಪಾಲಣ್ಣವರು ತೇಶಿ ಹತ್ರ ನೀವು ಹೋಗಿ ಅವರು ಒಂದು ನನಗೆ ಅವರು ಒಂದು ಸಮಗ್ರವಾದ ಮಾಹಿತಿಗಳನ್ನು ನೀಡಿ ನೀಡಿ ಒಂದು ಫೀಡ್ಬ್ಯಾಕ್ ಮಾಡಿ ಫೀಡ್ಬ್ಯಾಕ್ ಮಾಡಿ ನೀವು ಧೈರ್ಯವಾಗಿರಿ ಧೈರ್ಯವಾಗಿರಿ ಎದುರುಬೇಡಿ ಎದುರುಬೇಡಿ ಅಂತ ಒಂದು ನನ್ನ ತಲೆ ಒಳಗಡೆ ತುಂಬಿ ಒಂದಿಷ್ಟು ಒಂದಿಷ್ಟು ಇದರಲ್ಲಿ ಅವರ ವ್ಯಾಪ್ತಿಗೆ ಅವರ ಶಕ್ತಿ ಮೀರಿ ನನ್ನನ್ನು ಇವತ್ತು ಬಿಡುಗಡೆ ಹಂತದವರೆಗೆ ತಂದಿದ್ದಾರೆ ಅಂದರೆ ದೇಶಿ ವೆಂಕಟೇಶ್ ಅವರು ಅವರ ತಂಡಕ್ಕೆ ಅವರಿಗೆ ನಾನು ಈ ಮೂಲಕ ಕೃತಜ್ಞತೆಯನ್ನು ಒಪ್ಪಿಸ್ತಾ ಇದ್ದೀನಿ